ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಇವಾಗ ನಾಳೆಯಿಂದ ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕು, ಈ ಥರ ಯೂನಿಫಾರ್ಮ್. ಅದು ದೂರ ಹೋಗು, ಕಾಣಿಸಲ್ಲ. ನಾಳೆಯಿಂದ ಯೂನಿಫಾರ್ಮ್ ಹಾಕ್ಕೊಬೇಕು, ಈ ಥರ ಯೂನಿಫಾರ್ಮ್. ಈ ಸೆಕೆ ಒಳಗೆ ಹೆಂಗೆ ಹಾಕ್ಕಂತಾಳೆ.
ಬೇಡ.
ಎರಡು ಜೊತೆ ಕೊಟ್ಟವ್ರು, ಇಲ್ಲೊಂದು ಜೊತೆ ಐತೆ. ಹಾಂ, ಚೆನ್ನಾಗೈತೆ ಬಿಡು. ಪ್ಯಾಂಟೇ ಸ್ವಲ್ಪ ಟೈಟ್ ಆಯಿತು.
ಏನಾಗಿಲ್ಲ.
ಹೌದು.
ನಿಜ ಏನಾಗಿಲ್ಲ.
ಫ್ಲಿಪ್ಕಾರ್ಟಿಂದ ಇವಾಗೆಲ್ಲ ರೇಷನ್ ಬಂತು ನೋಡಿ. ಅಲ್ಲಿನೂ ಒಂದಿದೆ, ಅಲ್ಲೊಂದು ಬ್ಯಾಗ್ ಇದೆ, ಇಲ್ಲೊಂದು ಇಷ್ಟು ಎಲ್ಲ ತರಕಾರಿ ಎಲ್ಲ ತರಿಸಿದ್ದೀನಿ. ಬೀನ್ಸ್ ಏನಕ್ಕೆ ಕ್ಯಾರೆಟ್ ತಂದಿದ್ದೀನಲ್ಲ, ಅದ್ರ ಕ್ಯಾರೆಟ್ ಐತಾ ನೋಡು.
ಅಲ್ಲಿ ಫ್ರಿಜ್ಜಲ್ಲಿ.
ಹಾಂ, ಬೀನ್ಸು ಕ್ಯಾರೆಟು ಹಾಕಿ ಪಲಾವ್ ಮಾಡು ಅವತ್ತರ, ಪನ್ನೀರೆಲ್ಲ ಹಾಕಿ. ಬೇಡ, ಪನ್ನೀರ್ ಹಾಕ್ಬೇಡ, ಬರೀ ತರಕಾರಿ ಪಲಾವ್ ಮಾಡು. ಇವಾಗ ಬಾ, ಬೇಗ ಬೇಗ ಸಾಂಬಾರು ಮಾಡೋಣ.
ಯಾಕಮ್ಮ ಹಿಂಗೆ ಆಯ್ತಪ್ಪ?
ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಮಶ್ರೂಮ್.
ಪನ್ನೀರ್.
ಇವಾಗ ತಾಂಬ, ಮುಲ್ಲಂಗಿ ಎಲ್ಲ ಸಾಂಬಾರು ಮಾಡೋಕ್ಕೆ.
ಪನ್ನೀರ್ ಏನಾಗೈತಮ್ಮ ನಿಮಗೆ? ನೀವೆಲ್ಲರೂ ನೀವೆಲ್ಲರೂ ರುಚಿ
ಆ ಬ್ಯಾಗ್ ಎಲ್ಲ ತೆಗಿ, ಎದ್ದೋಳು. ಮಿಕ್ಚರ್ ತರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಗಾರ್ಲಿಕ್ದು, ಇದು ರಾಗಿದು, ರಾಗಿ ಮಿಕ್ಚರ್.
ನೀವೆಲ್ಲರೂ ರುಚಿ ಕಂಡಬೇಕು.
ಇದನ್ನ ತಿಂದಿದ್ದೀವಿ, ಚೆನ್ನಾಗಿದೆ ಟೇಸ್ಟು. ಇದು ನೋಡ್ಬೇಕು ಚೆನ್ನಾಗಿದೆಯಾ ಅಂತ.
ಮತ್ತೆ ಬಟಾಣಿನೇ ಇಲ್ವಲ್ಲಮ್ಮ?
ಅಲ್ಲಿಲ್ವ ಟೊಮೆಟೊ ತಗೋ. ಬೇಡ, ಬಟಾಣಿ ಹಾಕ್ಬೇಡ, ಹಂಗೆ ಮಾಡು. ಸರಿ ಬಾ, ಬೇಗ ಬೇಗ ಕುಕ್ಕರ್ ತಾಂಬ.
ನೀವೆಲ್ಲರೂ ರುಚಿ ಕಂಡಬೇಕು, ನಾನೇ ಮಾಡ್ಬಿಟ್ರೆ ನೀನು.
ಸರಿ, ನೀನೇ ಮಾಡು, ಬಸ್ಸಾರು ಮಾಡೋದು ಕಲ್ತ್ಕೊ.
ಅದಕ್ಕೆ ನಾನು ಯಾವುದು ಮಾಡಕ್ ಹೋಗಲ್ಲ.
ಬೇಗ ಬೇಗ ಕುಕ್ಕರ್ ತಾಂಬ, ಸಾರಿಗಿಕ್ಕನ.
ಸಾಕು, ನಿನ್ ಕಡೆ ತಿರುಗ್ಸು.
ಇವಾಗ ಮುಲ್ಲಂಗಿ ಸಾರು ಮಾಡೋಣ.
ನಿನ್ ಕಡೆ ತಿರುಗ್ಸು.
ಸಾಂಬಾರು ಮಾಡ್ಬೇಕು ಫ್ರೆಂಡ್ಸ್ ಇವಾಗ. ಅದಕ್ಕೆ ತರಕಾರಿ ಇರಲಿಲ್ಲ, ಅದಕ್ಕೆ ಇವಾಗ ಸಾಂಬಾರು ಸೌತೆಕಾಯಿ, ಆಲೂಗಡ್ಡೆ, ಮುಲ್ಲಂಗಿ, ಕರ್ಬೇವಿನ ಸೊಪ್ಪು, ಬೀನ್ಸು ಎಲ್ಲ ತರಿಸಿದ್ದೀನಿ. ಆಮೇಲೆ ನುಗ್ಗೆಕಾಯಿನೂ ತರಿಸಿದ್ದೀನಿ ನೋಡಿ. ನುಗ್ಗೆಕಾಯಿ ಎರಡು ಎರಡು ನುಗ್ಗೆಕಾಯಿಗೆ 9 ರುಪೀಸ್ ಇವಾಗ. ಆಮೇಲೆ ಮೊಳಕೆ ಕಾಳು ತರಿಸಿದ್ದೀನಿ. ಮೊಳಕೆ ಕಾಳು ಎಲ್ಲ ಹಾಕಿ ಇವಾಗ ಸಾಂಬಾರು ಮಾಡೋದು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದು ತಿನ್ನೋಕ್ಕಾಗಿಲ್ಲ ನನಗೆ, ಸ್ವಲ್ಪ ತಿಂದೆ ಅಷ್ಟೇ, ತಿರ್ಗಾ ತಿನ್ನಲಿಲ್ಲ. ಅದಕ್ಕೆ ಇವಾಗ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡ್ಕೊಂಡು ತಿನ್ನೋಣ ಅಂತ ಇದ್ದೀನಿ. ತಗೋ ಇದು ಫ್ರಿಜ್ಗಿಕ್ಕು. ಹಾಲು ಇರಲಿಲ್ಲ, ಹಾಲು ತರಿಸ್ದೆ. ಮೊದಲು ಹಾಲು ಹಂಗೆ ಕೊಡ್ತಾಯಿದ್ರು, ಇವಾಗ ಹಾಲ್ಗೊಂದು ಬ್ಯಾಗು ಕೊಡ್ತಾ ಇದ್ದಾರೆ ನೋಡಿ. ಇದು ಪ್ಲಾಸ್ಟಿಕ್ ಅಲ್ಲ, ಇದು ಏನದು ಕಂಪೋಸ್ಬಲ್, ಏನದು ಭೂಮಿಲಿ ಕರ್ಗೋಗುತ್ತಲ್ಲ ಆ ಥರ. ಅರಿಬೇಡ, ಅರಿಬೇಡ.
ನಾನು ನೋಡ್ತಿರೋದು ಇದು ಪ್ಲಾಸ್ಟಿಕ್ ಅಂತ, ಪ್ಲಾಸ್ಟಿಕ್ ಇದು.
ಪ್ಲಾಸ್ಟಿಕ್ ಅಲ್ಲ ಅದು.
ಬೇರೆ ಪ್ಲಾಸ್ಟಿಕ್ ಇದು.
ಕೊಡು, ಭೂಮಿಲಿ ಕರ್ಗೋತೈತದ ಅದು.
ಆಮೇಲೆ ಡ್ರ್ಯಾಗನ್ ಫ್ರೂಟ್ ತರಿಸಿದ್ದೀನಿ ನೋಡಿ.
ಕಂಪೋಸ್ಟಬಲ್ ಬ್ಯಾಗ್ ಅದು.
ಇವಾಗ ಇದನ್ನು ತಿನ್ಬೇಕು, ಜಾಸ್ತಿ ದಿವಸ ಆಯಿತು ಡ್ರ್ಯಾಗನ್ ಫ್ರೂಟ್ ತಿನ್ನಿ, ಅದಕ್ಕೆ ಇವಾಗ ಡ್ರ್ಯಾಗನ್ ಫ್ರೂಟು ತರಿಸಿದ್ದೀನಿ, ಅದನ್ನು ತಿನ್ನಬೇಕು. ಬೇಗ ಸಾಂಬಾರ್ಗೆ ಇಕ್ಬಿಟ್ಟು. ಏಯ್ ಚಿನ್ನು ಬಾಯ್ಲೆ, ಇದು ಮಶ್ರೂಮ್ ಫ್ರಿಜ್ಗಿಕ್ಕು.
ಅಮ್ಮ, ನಾನು ನಿಂಗೆ ಒಂದು ಕೆಲಸ ಮಾಡ್ತೀನಿ ಅಂತ ಇನ್ನೊಂದು ಕೆಲಸ ಹೇಳ್ಬೇಡ.
ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದಾರೆ ನೋಡಿ. ಪಾತ್ರೆ ತೊಳೆಯೋ ಸೋಪು ಖಾಲಿಯಾಗಿತ್ತು.
ಒಂದು ಕೆಲಸ ಮಾಡುವಾಗ ಇನ್ನೊಂದು ಕೆಲಸ ಹೇಳ್ಬಾರ್ದು ನಮಗೆ.
ಒಂದು ಕೆಲಸ ಮಾಡೋವಾಗ ಇನ್ನೊಂದು ಕೆಲಸ ಹೇಳ್ಬೋದು, ಆದರೆ ಅದಾದ್ಮೇಲೆ ಮಾಡು. ತಗೋ,
ಅದಾದ್ಮೇಲೆ ನಂಗೆ ನೆನಪಿರಲ್ಲ.
ಏನಕ್ಕೆ ನಿಂತ್ಕೊಂಡು ನೋಡ್ತಾ ಇದೀಯ? ತಗೋ, ಫ್ರಿಜ್ ಒಳಗಡೆ ಕೆಳಗಡೆ. ನನಗೆ ಚಾಕು ಎಲ್ಲ ಕೊಟ್ಬಿಟ್ಟು ಹೋದ್ರೆ ನಾನು ಎಲ್ಲ ಕಟ್ ಮಾಡ್ತಾ ಇರಲ್ವಾ?
ಹಂಗೆ ಕಟ್ ಮಾಡಿದ್ರೆ ಏನು ನಿನ್ ತಲೆಮೇಲೆ?
ತರಕಾರಿನೆಲ್ಲ ಕಟ್ ಮಾಡ್ತಾ ಇರ್ತೀನಿ, ಕೊಡು, ಪಾತ್ರೆಗೆ ಹಾಕ್ತೀನಿ.
ಯಾವ ಪಾತ್ರೆಗೆ ಹಾಕ್ತೀಯ? ನಾನು ತೊಳೆಯಕ್ ಹೋಗ್ತಿಲ್ವಾ?
ಕುಕ್ಕರ್ ಕೊಡ್ಬೇಡ್ವೇ, ತಪ್ಪಲೆ ಕೊಡು. ತೊಳೆಯೋದ್ ಬೇಡವಾ? ಡೈರೆಕ್ಟ್ ಹಂಗೆ ಕುಯ್ದು ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಬಿಡ್ತಾಳೆ ಇರ್ಬೇಕು. ತಪ್ಪಲೆಗೆಲ್ಲ ಹಾಕಿ ತೊಳಿಬೇಕು ತಾನೆ ಫಸ್ಟು. ಕೊಡೋ ನೀನು. ಮಿಕ್ಚರ್ ಅಂದ್ರೆ ಸಾಕು, ಬಾಯಿ ಬಿಟ್ಕೊಂಬತ್ತಾನೆ ನಂದದು.
ಫುಲ್ ಪ್ಯಾಕೆಟ್ ತಿಂದು.
ಫುಲ್ ಪ್ಯಾಕೆಟ್ ತಿನ್ನು ಒಂದೇ ಸತಿ, ಕಫ ಕಟ್ಕೊಂಡು ಉಸಿರಾಡಕ್ಕಾಗ್ದಂಗೆ ಆತದೆ.
ಅಮ್ಮ, ಅವನ್ನ ಕರಿಯಮ್ಮ, ಅವನಿಗೇನು ಕೆಲಸ ಇಲ್ಲ.
ನಿನಗೇನ್ ಕೆಲಸ ಐತೆ?
ನಾನು ಒಳಗಡೆ ಇಲ್ಲ.
ಪಾತ್ರೆ ಫುಲ್ ತೊಳಿತಾ ಇದ್ಯಾ? ಇದಕ್ ನೀರ್ ತಂಬ ಸ್ವಲ್ಪ.
ಅಮ್ಮ, ನೋಡಮ್ಮ ಹೆಂಗೆ ಕಿವಿಗೆ ಹೂವು ಹಾಕಕ್ತು, ಕಿವಿಗೆ ಏನು ಏರ್ಫೋನ್ ಹಾಕೊಂಡು ಕೂತ್ಕೊಂಡೆ.
ಅವನಿವಾಗ ಈಸ್ಕೊಂಬರಕ್ ಹೋಗಿರ್ಲಿಲ್ವಾ?
ಅದೊಂದೇ ಕೆಲಸ ನಾನು ಮಾಡ್ತಿದ್ದೆ.
ಇವಾಗ ಸಾಂಬಾರ್ಗೆ ನುಗ್ಗೆಕಾಯಿ, ಮುಲ್ಲಂಗಿ, ಸಾಂಬಾರ್ ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡೋದು. ಮೊಳಕೆ ಕಾಳು ಎಲ್ಲ ಹಾಕಿ ಮೊಳಕೆ ಕಾಳು ತರಿಸಿದ್ದೀನಿ. ಕೂಡ ಮೊಳಕೆ ಕಾಳು ಏನೇನೈತೆ ನೋಡೋಣ. ಅದ್ರ ಕಾಳು
ನಾನು ಈ ಕಾಲಕ್ಕೆ ಹೂವು ಕುಡಿಯಲ್ಲ, ಕುಕ್ಕರ್ ತೊಳೆಯಲ್ಲ.
ಏನು ಕುಡಿಯಲ್ಲ? ಕುಕ್ಕರ್ ತೊಳೆಯಕ್ ಇನ್ನು ಎಷ್ಟೊಂದು ಟೈಮ್ ಐತೆ. ಇನ್ನ ನಾನು ಇಲ್ಲಿ ತರಕಾರಿ ಕುಯ್ಯೋದ್ ಬೇಡವಾ?
ಹ್ಞೂ, ಆಡ್ಕೋ ಬರ್ತಾನೆ.
ಕಡಲೆಕಾಳು, ಹೆಸರು ಕಾಳು, ಕಡಲೆಕಾಳು ಹೆಸರು ಕಾಳು ಅಷ್ಟೇ ಇರೋದು, ಮತ್ತೆ ಮಿಕ್ಸ್ ಅಂತ ಇತ್ತು. ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಸಾಂಬಾರು ಮಾಡ್ತೀನಿ. ಇವಾಗನೇ ಕಾಫಿ, ಬ್ರೆಡ್ಡು, ಆಮೇಲೆ ಪೀನಟ್ ಬಟರು ಎಲ್ಲ ಹಾಕ್ಕೊಂಡು ಬ್ರೆಡ್ನೆಲ್ಲ ರೋಸ್ಟ್ ಮಾಡ್ಕೊಂಡು ತಿಂದು, ನಿಧಾನಕ್ಕೆ ಸಾಂಬಾರು ಮಾಡ್ಕೊಂಡು ತಿನ್ನೋದು.
ನಾನೇನು ನೀನು ತಿನ್ನಲಿಲ್ಲ, ನಾವು ತಿಂತಿತ್ತು.
ನಾನು ತಿನ್ನಲಿಲ್ಲ, ನಾನು ಕಾಫಿಲಿ ಒಂದು ಅರ್ಧ ಪೀಸ್ ಬ್ರೆಡ್ಡು ಎದ್ಕೊಂಡು ತಿಂದೆ ಅಷ್ಟು. ಇವಾಗ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಊಟ ಮಾಡ್ಬೇಕು. ಮುದ್ದೆ ಮಾಡೋಕ್ಕೆ ರಾಗಿ ಹಸಿಟ್ಟಿಲ್ಲ, ಖಾಲಿ ಆಗಿಬಿಟ್ಟೈತೆ.
ಅವನು ಖುಷಿ ಪಡ್ತಾವ ನೋಡಲ್ಲಿ ಒಳಗಡೆ.
ಆದರೆ ರಾಗಿ ಮಿಷಿನ್ಗೆ ಕಾಸು ತಗೊಂಡೋಗ್ಬೇಕು, ಅಲ್ಲಿ ಗೂಗಲ್ ಪೇ ಇಲ್ಲ.
ಎಷ್ಟು ದಿವಸ ಇಟ್ಟಿಲ್ಲ ಅವನಿಗೆ.
ಏನಾದರೂ ಮಾಡಬೇಕು, ಅಪ್ಪನ ಹತ್ರ ಇಸ್ಕೊಬೇಕು ಕಾಸು. ಸರಿ, ಜೋಳ ಬೇರೆ ಐತೆ ಫ್ರೆಂಡ್ಸ್, ಜೋಳನೂ ಬೇಯಿಸಿಲ್ಲ. ಜೋಳ ಯಾರು ತಿಂತಾರ ಜೋಳನ?
ವಾ, ಇರೋದ್ನ ಮಾಡಮ್ಮ ಇಲ್ಲಿ.
ಹೆಂಗ್ ಆಡ್ತಾಳೆ. ನಾಳೆಯಿಂದ ಯೂನಿಫಾರ್ಮ್ ರಾಣಿ.
ಅದು ಪ್ಯಾಂಟ್ ಶರ್ಟ್, ನಂಗೇನು ಬೇಜಾರಿಲ್ಲ.
ನನ್ಗೇನು ಬೇಜಾರಿಲ್ಲ ಪ್ಯಾಂಟ್ ಶರ್ಟ್ ಅಂತ ಅವಳಿಗೆ ಏನು ಬೇಜಾರಿಲ್ಲ. ಸೆಕೆ ಆಗಲ್ವಾ? ಇವಾಗ ಫಸ್ಟ್ ಡ್ರ್ಯಾಗನ್ ಫ್ರೂಟ್ ಕುಯ್ಯನ್ನ ಸಾರು ಮಾಡೋಣ.
ನನಗೆ ಹೊಟ್ಟೆ ಎದ್ ಕೇಳ್ತೈತ ನಂಗೆ.
ಫಸ್ಟ್ ಹೋಗಿ ಅನ್ನಕ್ಕಿಕ್ ಹೋಗು, ಕುಕ್ಕರ್ ತೊಳೆಯೋಗು. ಸುಮ್ಮನೆ ಯಾಕೆ ಕೂತಿದ್ದೀ? ಇವಾಗ ಕೊಟ್ಟಾಯ್ತು ತಾನೆ.
ಕುಕ್ಕರ್ ಇನ್ನು ಆಮೇಲೆ.
ಅಲ್ಲಿ ಆಲೂಗಡ್ಡೆ ಕೊಡು, ಆ ಸಾಂಬಾರ್ ಸೌತೆಕಾಯಿ ಕೊಡು, ಮುಲ್ಲಂಗಿ ಕೊಡು, ಎಷ್ಟೊಂದು ಕೆಲಸ ಇವೆ ನೋಡು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಅಡುಗೆ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಡ್ರ್ಯಾಗನ್ ಫ್ರೂಟು 49 ರುಪೀಸ್ ಇದು. ಫ್ಲಿಪ್ಕಾರ್ಟಲ್ಲಿ 49 rupees, red colour order ಮಾಡಿದ್ದೆ. ಸ್ವಲ್ಪ ಚಿಕ್ಕದು ಬಂದೈತೆ, ಆದರೂ 49 ರೂಪಾಯಿ ಕೊಡ್ಬೋದು, ಚೆನ್ನಾಗಿದೆ. ವೈಟದ್ದು ಬರುತ್ತೆ, ಬಿಳಿದು ಬಿಳಿದು ಅಷ್ಟು ಸ್ವೀಟ್ ಇರಲ್ಲ, ಇದು ಸ್ವೀಟ್ ಇರುತ್ತೆ ಸ್ವಲ್ಪ ಚೆನ್ನಾಗಿ. ನಾನು ಹಿಂಗೆ ಕುಯ್ದುಬಿಟ್ಟಿದ್ದೀನಿ, ಸಿಪ್ಪೆ ತೆಗ್ದಿಲ್ಲ. ತಿನ್ನೋರು ಹಂಗೆ ಸಿಪ್ಪೆ ಜೊತೆ ತಿನ್ನೋದು, ಸಿಪ್ಪೆ ತೆಗೆದ್ಬಿಟ್ಟು ತಿನ್ನೋದು. ಚಿನ್ನ ಬಾ, ಡ್ರ್ಯಾಗನ್ ಫ್ರೂಟ್ ಅಪ್ಪಂದು ಮಾಡ್ಗನ ಬಾ. ಈಗ ಸಾಂಬಾರ್ಗೆಲ್ಲ ಇಕ್ಕಾಯ್ತು ನೋಡಿ, ಎಲ್ಲ ತೆಗ್ದಿದ್ದಾಯ್ತು, ಸಾಂಬಾರ್ಗೆ ಇಕ್ಕಾಯ್ತು. ಯಾವಾಗೂ ಪಿಂಕ್ ಕಲರ್ದೇ ಮಾಡೋದು, ಪಿಂಕ್ ಕಲರ್ದೇ ಚೆನ್ನಾಗಿರುತ್ತೆ, ಸ್ವೀಟ್ ಇರುತ್ತೆ. ವೈಟ್ ಕಲರ್ದು ಫಸ್ಟು ವೈಟ್ ಕಲರ್ದು ತರಿಸಿದ್ದೆ, ಅದು ತಿಂದಿದ್ದು ಸಪ್ಪೆ. ವೈಟ್ ಕಲರ್ದು ಡ್ರ್ಯಾಗನ್ ಫ್ರೂಟು ಒಂದು ಸ್ವಲ್ಪನೂ ಟೇಸ್ಟೇ ಇರಲ್ಲ, ಸಪ್ಪೆ ಅಂದರೆ ಸಪ್ಪೆ. ಈ ಥರ ಪಿಂಕ್ದಾದರೆ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ ಸ್ವಲ್ಪ. ಇವಾಗ ತಿನ್ನಬೇಕು ಸಾಂಬಾರ್ಗೆ. ಇವಾಗ ಮುಲ್ಲಂಗಿ ಆಲೂಗಡ್ಡೆ ಸಾಂಬಾರು ಮಾಡ್ತಾಯಿದ್ದೀವಿ. ಮೊಳಕೆ ಕಾಳು, ಮುಲ್ಲಂಗಿ ಆಲೂಗಡ್ಡೆ ನುಗ್ಗೆಕಾಯಿ ಹಾಕಿ ಸಾಂಬಾರ್ಗೆ ಇಟ್ಟಾಯಿತು. ಅನ್ನಕ್ಕೆ ಇಡ್ತಾ ಇದ್ದಾಳೆ. ಆ
ಈ ಸತಿ ಹತ್ರ ನಾನು ಪಲಾವ್ ಮಾಡೋದನ್ನ ರೆಸಿಪಿ ಹಾಕು.
ಹ್ಞೂ ಆಯಿತು, ಇವಾಗ ಆಯಿತು, ತಿನ್ನಬೇಕು. ತಗೋ.
ಯಾಕಮ್ಮ ಈ ಸತಿ ಈ ಥರ?
ಆ ಥರನೇ ಕೊಡೋದು ಯಾವಾಗೂ ನಾನು. ಸಿಪ್ಪೆ ನೀನೇ ಸಿಪ್ಪೆ ಸುಳ್ಕೊಂಡು ತಿನ್ನು. ಸಿಪ್ಪೆ ಸುಳ್ಕೊಂಡು ತಿನ್ನಕ್ಕೆ ಬರಲ್ವಾ? ಒಂದೇ ಸತಿಗೆ ಒಂದೇ ಸತಿಗೆ ಕಮ್ಟ ಸ್ವಲ್ಪ ತಿನ್ಬೇಕು. ಅಪ್ಪ, ಈರುಳ್ಳಿ ಕುಯ್ದೆ ತಿರ್ಗಾ ಕೋಲ್ಡ್ ಆಗ್ಬಿಡ್ತು. ಒಂದು ಟಿಶ್ಯೂ ಕೊಡು. ಆ ಈರುಳ್ಳಿ ಕುಯ್ದ್ರೆ ಸಾಕು, ಹೆಂಗೋ ನೆಗಡಿ ಕಮ್ಮಿ ಆಗಿತ್ತು ಬೆಳಗ್ಗೆಯಿಂದ.
ಹಿಂಗೆ ಹೊರಟೋಯ್ತು.
ಕೊಡ ಒಂದು ಟಿಶ್ಯೂ. ಬೆಳಿಗ್ಗೆಯಿಂದ ಕೋಲ್ಡ್ ಎಷ್ಟೋ ಕಮ್ಮಿ ಇತ್ತು, ಇವಾಗ ಆನಿಯನ್ ಒಂದೇ ಒಂದು ಆನಿಯನ್ ಕುಯ್ದೆ ಮತ್ತೆ ಕೋಲ್ಡ್ ಆಯಿತು. ಏನು ಮಾಡ್ತಾ ಇದೀಯಾ?
ಸಾಂಬಾರ್ಗೆ ಇಕ್ಕಿದ್ದೆಲ್ಲ ಹಾಕ್ಕೊಟ್ಟೆ ಕುಕ್ಕರ್ಗೆ, ಅವಳು ಇಕ್ಕವಳೆ. ಇವಾಗ ಅನ್ನಕ್ಕೆ ಇಡ್ತಾ ಇದ್ದಾಳೆ.
ಇವತ್ತೊಂದು ಒಳ್ಳೆ ಖುಷಿ ವಿಷಯ.
ಏನು? ಎಷ್ಟೊತ್ತು ಬೇಕು ಹಿಟ್ಟು ಮಾಡೋಕ್ಕೆ? ಹಾಂ, ಎಷ್ಟೊತ್ತು ಬೇಕು?
ಇನ್ನೊಂದು 3-4 ದಿವಸ ಬೇಕು.
ಗೋಧಿ ಹಿಟ್ಟಲ್ಲೂ ಹಿಟ್ಟು ಮಾಡ್ಬೋದಂತ ಅವನು ಗೊತ್ತಿಲ್ಲ ಅಮ್ಮ. ಅಮ್ಮ ಮನ್ಸು
ಇವಾಗಲೇ ಹಿಟ್ಟು ಮಾಡ್ಲಾ?
ಗೋಧಿ.
ಅಪ್ಪಂಗೆ ಫೋನ್ ಮಾಡಿ. ಹಾಂ.
ಅವನಿಗಾಗಲೇ ಟೆನ್ಷನ್ ಆಗ್ಬಿಟ್ಟೈತೆ.
ಪಿಂಕು ಡ್ರ್ಯಾಗನ್ ಫ್ರೂಟ್ ಸ್ವಲ್ಪ ಸ್ವೀಟ್ ಇರ್ತೈತೆ, ಚೆನ್ನಾಗಿರ್ತೈತಿ. ವೈಟದಂತೂ ಸಪ್ಪೆ. ಅದು ಚೆನ್ನಾಗಿರ್ತೈತೆ, ಆದರೆ ಟೇಸ್ಟ್ಲೆಸ್ ಅದು. ನಾವೇ ಏನಾದರೂ ಅದಕ್ಕೆ ಎಲ್ಲ ಹಣ್ಣುಗಳ ಜೊತೆ ಇಲ್ಲ ಏನಾದರೂ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು.
ಹತ್ರನೇ ಮನಿಕಣ್ಬೇಕಂತೆ. ನಿನ್ ಜೊತೆನೆ ಮನಿ.
ಅವತ್ತು ಅಳಸ್ನಣ್ ತಂದಾಗೂ ಇದೇ ಶರ್ಟಲ್ಲಿ ಕುಯ್ದೆ ತಾನೆ? <laughs> Same shirt.
ಹಾಂ.
ಮನೆ ಕಡೆ.
ಅವನು ಅಪ್ಪನ ಜೊತೆ ಮನಿಕಣ್ಬೇಕಂತೆ.
ಟೈಮ್ ನೋಡಿ ಫ್ರೆಂಡ್ಸ್, 11:30 ಆಯ್ತು. ಇವಾಗ ಅಳಸ್ನಣ್ಣು ಕುಯ್ತಾ ಇದ್ದೀವಿ.
ಅವನ ಅಪ್ಪನ ಜೊತೆ ಮನಿಕಣ್ಬೇಕಂತೆ ಅಲ್ಲೇ.
ನಿನ್ನ ಮನೆ ಕಳವ್ವ ಸುಮ್ಮನೆ.
ಅದಪ್ಪ ಹೇಳ್ತು.
ಹಣ್ಣನ್ನೆಲ್ಲ ಕುಯ್ಬೇಡ್ವೋ.